ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಇಪ್ಪತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, mysuru ಮಹಾನಗರ ಪಾಲಿಕೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯವರುಗಳ ಸಂಯುಕ್ತಾಶ್ರಯದಲ್ಲಿ ನಗರದ KARNATAKA ಕಲಾಮಂದಿರದ ಸಭಾಂಗಣದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ ಅರಸುರವರ ನೂರ ಒಂಬತ್ತನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯತ್ನ ಸಿಇಒ ಕೆಎಂ ಗಾಯತ್ರಿ, ಶಾಸಕರಾದ ಕೆ ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರ್ನಾಥ್, ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, KANNADA ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಮಾನಸ, ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ಹಿಸಿ ರಾಮಚಂದ್ರೇಗೌಡ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ರಾಘವೇಂದ್ರ, ಪ್ರವಾಸೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕರಾದ ಸವಿತಾ, KANNADA ಚಳವಳಿ ಹೋರಾಟಗಾರರಾದ ಮೂಗೂರು ನಂಜುಂಡಸ್ವಾಮಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂಬತ್ತನೇ ಜನ್ಮ ದಿನಾಚರಣೆಯನ್ನ ನಾವೆಲ್ಲರೂ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ವಿ. ದೇವರಾಜ ಅರಸು ಅವರು ಈ ರಾಜ್ಯಕ್ಕೆ ಒಂದು ಮಾದರಿ ಇದ್ದಾಗೆ ಅವರ ಆಡಳಿತವನ್ನ ಈ ಸೂರ್ಯಚಂದ್ರ ಇರೋವರೆಗೂ ನಮ್ಮ KARNATAKA ರಾಜ್ಯ ನೆನೆಸ್ಕೊಳ್ತದೆ, ನೆನೆಸ್ಕೊಂತ ಹೋಗುತ್ತೆ ಅಂತ ಅನ್ನೋದು ನನ್ನ ಭಾವನೆ. ಏಕೆಂದ್ರೆ ಅವ್ರು ತಂದ ಸುಧಾರಣೆ ಕಾರ್ಯಕ್ರಮಗಳನ್ನ ಇವತ್ತಿಗೂ ನಮ್ಮ ಸರ್ಕಾರಗಳಲ್ಲಿ ಅಳವಡಿಸ್ಕೊಂಡು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ದೇವರಾಜ ಅರಸು ಅವರು ನಮ್ಮ mysuru ಜಿಲ್ಲೆಯವರು, ನಮ್ಮ mysuru ಜಿಲ್ಲೆಯವರಾಗಿ ನಾವು mysuru ಜಿಲ್ಲೆಯಲ್ಲಿ ಹುಟ್ಟಿದ್ದಕ್ಕೆ ನಾವು ಹೆಮ್ಮೆ ಪಡುವಂತ ವಿಚಾರ ವಿಚಾರ. ಮೈಸೂರಿನವರು ಇಬ್ರು ಧೀಮಂತ ನಾಯಕರಲ್ಲಿ ದೇವರಾಜ ಅರಸು ಅವರು ಮೊದಲಿಗೆ ಮೊದಲನೇದಾಗಿ ಇರ್ತಾರೆ, ಎರಡನೇದಾಗಿ ಈಗ ಹಾಲಿ ಇರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇರ್ತಾರೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಅವ್ರಿಗೆಲ್ಲರಿಗೂ ಕೂಡ ಬಹಳ ಹೆಮ್ಮೆ. ಉದ್ಘಾಟನೆಯನ್ನ ಮಾಡಿ ಉದ್ಘಾಟನೆ ಭಾಷಣವನ್ನು ಮಾಡಿದಂತಹ ನಮ್ಮ ಶಾಸಕರು ಹರೀಶನವರು ಬಹಳ ಚೆನ್ನಾಗಿ ಹೇಳಿದ್ರು. ಯಾವ್ಯಾವ ಕಾರ್ಯಕ್ರಮಗಳನ್ನ ಅವರು ನಮ್ಗೆ ಕೊಟ್ಟರು, ಯಾವ ರೀತಿ ಅವರು ಅಭಿವೃದ್ಧಿಯ ಅಧಿಕಾರ ಅನ್ನೋದನ್ನ ಹೆಸರು ತಗೊಳ್ಬೇಕಾದ್ರೆ ಯಾವ ರೀತಿ ಕೆಲಸಗಳನ್ನು ಮಾಡಿದ್ರು ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ಬಹಳ ಚೆನ್ನಾಗಿ ಹೇಳಿದ್ರು. ಇವತ್ತು ನಾವಾಗ್ಲಿ ನೀವಾಗ್ಲಿ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮಾತಾಡುವಾಗ, ಮಾಡುವಾಗ ಮತ್ತು ಮಾತನಾಡುವಾಗ ಈಗ ವೇದಿಕೆ ಮೇಲೆ ಅನೇಕ ಗಣ್ಯರು ಮತ್ತು ವೇದಿಕೆ ಮುಂಭಾಗದಲ್ಲೂ ಕೂಡ ಗಣ್ಯರು ಮತ್ತು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಜೊತೆಗೆ ಮಾಧ್ಯಮದ ಸನ್ಮಿತ್ರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿತ್ವವನ್ನು ನಾವು ನೆನಪಿಸ್ಕೊಳ್ಬೇಕಾದ್ರೆ ಅವರು ಕೊಟ್ಟಂತಹ ಕೊಡುಗೆಗಳು. ಇವತ್ತು mysuru ಅಂದ ತಕ್ಷಣ ನಮಗೆ ನೆನಪಾಗೋದೇ ಮೊದಲನೇ ಹೆಸರು ದೇವರಾಜ ಅರಸು ಅವರು. ಹುಣಸೂರು ಕಲ್ಲಳ್ಳಿಯಲ್ಲಿ ಅವರು ಬೆಳೀತಾರೆ. ಆ ನಂತರ ಅವರು ರಾಜಕೀಯ ಪ್ರವೇಶ ಮಾಡಿ ಮುಖ್ಯಮಂತ್ರಿಗಳಾಗಿ ಎಂಟು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನ ಮಾಡಿದಂತ ಒಂದು ಅವಧಿಯಲ್ಲಿ ಅವರು ತಂದಂತ ಕಾರ್ಯಕ್ರಮಗಳು ಬಹುಶಃ ಈ ಬಡವರಿಗೆ, ದೀನ ದಲಿತರಿಗೆ, ದನಿ ಇಲ್ಲದವರಿಗೆ ದನಿಯಾಗಿದ್ರು ದೇವರಾಜ ಅರಸು ಅವರು. ಶೋಷಿತ ವರ್ಗದ ಒಂದು ದನಿಯಾಗಿ ಅವರು ಅನೇಕ ಕಾರ್ಯಕ್ರಮಗಳನ್ನು ತಂದರು. ಇವತ್ತು ನಾನು ಕೂಡ ನಿಮ್ಮ ಮುಂದೆ ನಿಂತಿದ್ದೇನೆ. ಒಂದು ವಿಚಾರವನ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಅವರು ತಂದಂತ ಅನೇಕ ಕಾರ್ಯಕ್ರಮಗಳಲ್ಲಿ ಅದು ಬಹಳ ಗುರುತರವಾಗಿ ಒಂದು ಭೂ ಸುಧಾರಣೆ ಕಾಯ್ದೆ, ಉಳುವವನೇ ಭೂಮಿ ಒಡೆಯ ಅನ್ನುವಂಥ ಕಾಯ್ದೆ ಇದೆಯಲ್ಲ, ಅದು ಬಹಳಷ್ಟು ಕ್ರಾಂತಿಕಾರಕವಾಗಿತ್ತು. ಯಾಕಂದ್ರೆ ನಾನೊಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂತ ಒಂದು ಕುಟುಂಬದಿಂದ ಬಂದಂತ ಒಂದು ಮಹಿಳೆ. ನಮ್ಮ ತಾತನ ಕಾಲದಲ್ಲಿ ಕೂಡ ಇದೇ ರೀತಿ ಏನು ಉಳುವನಿಗೆ ಭೂಮಿ ಒಡೆಯ ಅಂತ ಒಂದು ಕಾನೂನು ಬಂದಾಗ ಒಂದು ಹತ್ತು ಗುಂಟೆಗಳ ಜಮೀನು ಅಂದ್ರೆ ಜಾಗ, ಹೊಲ ಅಂತೀವಲ್ಲ, ಅದು ನಮ್ಮ ತಾತ ಅವ್ರಿಗೂ ಕೂಡ ಬಂದಿತ್ತು. ಇದು ಏನು ಭೂಮಿನೇ ಇಲ್ದಿರ್ತಕ್ಕಂತಹ, ಸ್ವಂತವಾಗಿ ಏನೂ ಇಲ್ದಿರ್ತಕ್ಕಂಥ ಒಬ್ಬ ಬಡವರಿಗೆ ಸಿಗ್ತಕ್ಕಂಥ ಒಂದು ಬಹಳ ದೊಡ್ಡ ಒಂದು ಅನುಕೂಲವಾದಂತ ಒಂದು ಕಾಯ್ದೆ. ಆ ಮುಖಾಂತರ ನಮ್ಮ ತಾತ ಟೀಚರ್ ಆಗಿದ್ರು, ಮ್ಯಾಥ್ಸ್ ಟೀಚರು. ಆದ್ರೆ ಅವ್ರಿಗೆ ಏನಾದ್ರೂ ಈ ರೀತಿಯಾದಂತ ಒಂದು ಆರ್ಥಿಕ ಶಕ್ತಿ, ಆರ್ಥಿಕ ಸಬಲೀಕರಣ ಏನಾದ್ರೂ ಸಿಕ್ಲಿಲ್ಲ ಅಂದಿದ್ರೆ ಅವರು ನಮ್ಮ ತಂದೆ ಓದಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ಜಮೀನನ್ನೇ ಮಾರಿ ನಮ್ಮ ತಂದೆನ ಅವರು ಓದಿಸ್ತಾರೆ, ಅವರು ಇಂಜಿನಿಯರ್ ಆಗ್ತಾರೆ. ಆ ನಂತರ ಆ ಒಂದು ಮುಖಾಂತರ ನಾನು ಕೂಡ ಈ ಒಂದು ಸಮಾಜದಲ್ಲಿ ಒಳ್ಳೆ ಶಿಕ್ಷಣವನ್ನ ಪಡ್ಕೊಂಡು ಈ ರೀತಿ ನಿಮ್ಮ ಮುಂದೆ ಮಾತನಾಡಿಕೊಂಡು ರಾಜಕೀಯಕ್ಕೆ ಬಂದು ನಿಂತಿದ್ದೀನಿ ಅಂದ್ರೆ ಎಲ್ಲೋ ಒಂದು ಆ ಮೂಲೆಯಲ್ಲಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಇಂತಹ ಕಾಯ್ದೆಗಳು ನನ್ನಂತ ಅನೇಕ ಅನೇಕ ಆ ಹೆಣ್ಣುಮಕ್ಳಿಗಾಗ್ಲಿ ಬಡವರಿಗಾಗ್ಲಿ ಅನುಕೂಲವಾಗಿದೆ ಅನ್ನೋದನ್ನ ಈ ಒಂದು ಸಭೆಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಾನು ಜೀವಂತ ಉದಾಹರಣೆಯಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ.
ಕೊಡಗಿನಲ್ಲಿ ಬೆಳೆದಂಥ ಕಾಫಿ ಬೀಜಗಳನ್ನೆಲ್ಲ ಹುಣಸೂರಲ್ಲಿ ಸಂಸ್ಕರಿಸಿ ಮಾರಾಟ ಮಾಡ್ತಕ್ಕಂಥ ಕೇಂದ್ರ ಅದು. ಅದು ಬ್ರಿಟಿಷರು ಎಸ್ಟಾಬ್ಲಿಷ್ ಮಾಡಿದಂಥ ಕಂಪನಿ ಅದು. ಅಲ್ಲಿ ಆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಒಬ್ಬ ಮೇಸ್ತ್ರಿ ಮತ್ತು ಸಾಹೇಬರು ಎಲ್ಲ ಚೆನ್ನಾಗಿ ಗೊತ್ತಿತ್ತು, ದೇವರಾಜ ಅರಸು ಎಲ್ಲ ಚೆನ್ನಾಗಿ ಗೊತ್ತಿತ್ತು.
ಆ ಮೇಸ್ತ್ರಿ ಒಂದ್ಸಾರಿ mysuru ಬಂದು ಕಂಪನಿ ಕಾರಿಂದ ಬಂದು ವಾಪಸ್ ಹೋಗ್ಬೇಕಾದ್ರೆ ಕಂಪನಿ ಕಾರು ಮತ್ತೆ K S R T C bus head on collision ಆಗಿ ಬೆಳಕೆರೆ ಹತ್ರ ಸತ್ತೋಗ್ತಾರೆ ಮೇಸ್ತ್ರಿ ಮತ್ತೆ ಡ್ರೈವರ್ ಎಲ್ಲ ಕಂಪನಿ ಕಾರ್ನಲ್ಲಿ. ಆಗ ಇವರು K S R T C ಮಂತ್ರಿಗಳಾಗಿರ್ತಾರೆ. ಬಂದು ನೋಡ್ಬಿಟ್ಟು ಅಯ್ಯೋ ಅಂತೇಳಿ ಮಾಡ್ಕೊಂಡ್ಬರ್ತಾರೆ. ಅಲ್ಲಿ ಒಬ್ಬ ಮಗ ಇದ್ದಾನೆ, ಅವನು ಆಗ್ತಾನೆ ಮೆಡಿಕಲ್ ಕಾಲೇಜ್ ಸೇರಿರ್ತಾನೆ. ಆ ಮೆಡಿಕಲ್ ಕಾಲೇಜ್ ಸೇರಿದ ಹುಡುಗನ ತಲೆ ಸೇರಿ ತಲೆ ತಲೆ ನಿಲ್ಲಿಸಿ, ನಾವು ಎದುರ್ಕೋಬೇಡಪ್ಪ, ನಾವೆಲ್ಲ ಇದ್ದೀವಿ, ನೀವು ಓದು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅವನ ಹುಡುಗ ಕಷ್ಟಪಟ್ಟು ಐದು ಆರು ವರ್ಷ ಆದಮೇಲೆ ಎಂ ಬಿ ಬಿ ಎಸ್ ಮಾಡಿಬಿಟ್ಟು ಅಷ್ಟರೊಳಗೆ ಮುಖ್ಯಮಂತ್ರಿ ಆಗಿರ್ತಾನೆ. ಆ ಮುಖ್ಯಮಂತ್ರಿ ಆದಾಗ ಹೋಗಿ ನೋಡ್ತಾನೆ, ಬುದ್ಧಿ ನಾನು M B B S pass ಮಾಡ್ಕೊಂಡು ಬಂದಿದ್ದೀನಿ ಅಂತ. ದಯಾಳು ಮತ್ತು ದಕ್ಷತೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದಾಗ, ನಾನು ಸರ್ಕಾರಿ ಕೆಲಸ ಕೊಟ್ಬೋದು ಸ್ವಾಮಿ ಅಂತ ಹೇಳಿದ್ರೆ, ನೇರವಾಗಿ ಅವತ್ತಿನ ದಿವಸ ಅವ್ರ ಕಾರಲ್ಲಿ ಕೂರಿಸ್ಕೊಂಡು ಬಾಲಪುರದಿಂದ ವಿಧಾನಸೌಧ ಕರ್ಕೊಂಡೋಗಿ ಡೈರೆಕ್ಟ್ ಆರ್ಡರ್ ಮಾಡಿ ಮೆಡಿಕಲ್ ಆಫೀಸರ್ ಆಗಿ ನಂಜನಗೂಡಿಗೆ ನೇಮಕಾತಿ ಮಾಡ್ತಾರೆ. ಒಂದೇ ದಿವಸದಲ್ಲಿ ಎರಡು ಮೂರು ಗಂಟೆ ಒಳಗೆ. ಗೆಜೆಟೆಡ್ ಆಫೀಸರ್ಗೆ ನೇರ ನೇಮಕಾತಿ ಮಾಡೋ ಆಜ್ಞೆ ಇರಲಿಲ್ಲ. ಅದನ್ನು ಬ್ರೇಕ್ ಮಾಡಿ ಮುರಿದು ನಮ್ಮೂರಿನಲ್ಲಿ ನಾವು ಫಸ್ಟು mysuru ಜಿಲ್ಲೆಯಿಂದ ದಲಿತ ಒಬ್ಬ ವಿದ್ಯಾರ್ಥಿ M B B S pass ಮಾಡಿದ್ದಾನೆ. ಅದು ಹುಣಸೂರಿನಲ್ಲಿ ಹುಣಸೂರಿನಲ್ಲಿ ಮೊಟ್ಟ ಮೊದಲನೇ ಎಂ ಬಿ ಬಿ ಎಸ್ ಹುಣಸೂರಿನಲ್ಲಿ ಯಾರು ಬೇರೆಯವರು ಕೂಡ ಮಾಡಿರಲಿಲ್ಲ ಎಂ ಬಿ ಬಿ ಎಸ್, ಅವ್ನು ಮಾಡಿದ್ದಾನೆ ಅಂತೇಳಿ ವೈದ್ಯಾಧಿಕಾರಿ ಕೊಟ್ಟಂಥ ಕೆಲಸ ಅಂತ ಪಡ್ಕೊಂಡಿದ್ರೆ ಅವನು ಯಾರು ಇಲ್ಲ, ಅವನು ನಾನೇ. ಧನ್ಯವಾದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.